ನಮ್ಮ ಸಿನಿಮಾ ರಿಲೀಸ್ ಆಗೋಕ್ಕೂ ಮುಂಚೆ ಅದು ಕರೆಕ್ಟಾಗಿ ಮಾತಾಡ್ಬಿಟ್ಟಿದ್ವಿ.
ಎಲ್ಲ ಮಾತಾಡ್ಬಿಟ್ಟಿದ್ವಿ.
ಬಟ್ ಇದೆಲ್ಲ OTT ಪ್ಲ್ಯಾಟ್ಫಾರ್ಮ್ನ ನಮ್ಗೇನಾದ್ರು ಯಾರು ಹೇಳಿದ್ರೆ ಕೇಳ್ಕೊಂಡು ಓಕೆ, ಸಂತೋಷ ಪಡ್ಕೋತೀವಿ ಅಷ್ಟೇ. ಈ ಸ್ಟ್ರೀಮಿಂಗ್, ಈ ಸ್ಕೀಮಿಂಗ್ ಅದೆಲ್ಲ ಗೊತ್ತಿಲ್ಲ. But they said it streamed ಅಂತ ಹೇಳಿದ್ರು. ಓಕೆ, thank you ಅಂದ್ಬಿಟ್ಟು ನಾವು ನಗ್ತಾ happy, we are happy because ಒಂದು ಸಿನಿಮಾ ನಮ್ಮದೇ ಒಂದು ಸಿನಿಮಾ, it's an encouragement ನಮಗೂ. ಓಕೆ, ಇಷ್ಟು ಚೆನ್ನಾಗಿ ಸ್ಟ್ರೀಮ್, ಇಷ್ಟು ಚೆನ್ನಾಗಿ ಇದಾಗಿದೆ, ರೀಚ್ ಆಗಿದೆ ಆಡಿಯನ್ಸ್ಗೆ ಅನ್ನೋದು ಒಂದು ಖುಷಿಯಾದ ವಿಷಯ. ನೆಕ್ಸ್ಟ್ ಫಿಲ್ಮ್ಗೆ ಅದೊಂದು ನಮಗೊಂದು ಏನಂತೀವಿ, it's a way, it's an encouragement, ಒಂದು ಧೈರ್ಯ, ಇನ್ನೊಂದು ದೊಡ್ಡ ಮಟ್ಟದಲ್ಲಿ ಮಾಡ್ಬೋದು ಅಂತ ಒಂದು ಧೈರ್ಯ ಅಷ್ಟೇ. ಆಮೇಲೆ ನಮ್ದೇನು ಇದಂದ್ರೆ ಜಿ ಫೈಲಿ it is the third connection ನಮಗೆ.
ಹ್ಯಾಟ್ರಿಕ್.
ಹ್ಯಾಟ್ರಿಕ್ ಆಗಿದೆ. ಒಂದು ಬಜರಂಗಿ 2, ಆಮೇಲೆ ವೇದ, ಆಮೇಲೆ ಇದು. ಸೊ ಮೂರು ಚೆನ್ನಾಗಿ ಸ್ಟ್ರೀಮ್ ಆಗಿರೋದ್ರಿಂದ ನಮಗೆ ಒಂದು ಸ್ವಲ್ಪ ಈ ಝೀ ಕನೆಕ್ಷನ್ ಸ್ವಲ್ಪ ಜಾಸ್ತಿ ಇದೆ ಅಂತ ಅನಿಸುತ್ತೆ. Zee is quite lucky for us ಅಂತ ನನಗೆ ಅನಿಸುತ್ತೆ. And I hope the same from them. ಯಾಕಂದರೆ ಬರೀ ಶಿವಣ್ಣ ಹೇಳ್ಕೊಂಡ್ರೆ ಸಾಲದು, ಜಿ5 ಕಂಪ್ನಿಯವ್ರು ಹೇಳ್ಬೇಕು. ಹಂಗಂತ ನೆಕ್ಸ್ಟ್ ಪಿಕ್ಚರ್ ಸ್ವಲ್ಪ ಜಾಸ್ತಿ ಕೊಡಲಿ ಅಂತ ಹೇಳ್ತೀನಿ.
ಜಿ ಅವ್ರ ಕೈ ಎತ್ತಿ, ಕೈ ಎತ್ತಿ. ಅವ್ರ
I'm saying I think we feel the same, that connection should be there ಅಂತ. Otherwise it's very happy. ಆಮೇಲೆ ಬೇರೆ ಶ್ರೀನಿ ಅವ್ರು ಹೇಳ್ದಂಗೆ ಬೇರೆ ಕಡೆನೂ ಕನ್ನಡದಲ್ಲಿ ನೋಡಿದ್ದಾರೆ ಅಂದರೆ it is quite encouraging ಇದು ಅಂತ ಅನ್ಸುತ್ತೆ. ಯಾಕಂದರೆ ಕನ್ನಡ ಸ್ವಲ್ಪ ಕಮ್ಮಿನೇ ನೋಡೋದು, ಬಟ್ ಆದ್ರೂ ಹೊರ್ಗಡೆನೇ ಇವಾಗ ಕನ್ನಡ ಸಿನಿಮಾ ಡಬ್ ಸಿನಿಮಾ ನೋಡ್ತಾರೆ, ಬಟ್ ಕನ್ನಡ ಲ್ಯಾಂಗ್ವೇಜ್ ನೋಡೋದಿದೆಲ್ಲ ಸ್ವಲ್ಪ ಕಮ್ಮಿ ಇತ್ತು. ಬಟ್ ಈ ಸಿನಿಮಾ ಏನು ಪ್ಲಸ್ ಪಾಯಿಂಟ್ ಅಂದರೆ ಸ್ವಲ್ಪ ಕನ್ನಡ ಭಾಷೆಯಲ್ಲಿ ಎಲ್ಲ ರಿಲೀಸ್ ಮಾಡಿದ್ವು ಅಲ್ಲೆಲ್ಲ ಚೆನ್ನಾಗಿ, ಹೈದ್ರಾಬಾದ್ ಇರ್ಬೋದು, ಕನ್ನಡ ವರ್ಷನೂ ಚೆನ್ನಾಗಿತ್ತು. ಇವನ್ ಚೆನ್ನೈಲಿ, ಆಮೇಲೆ ಕೇರಳ ಅಲ್ಲಿಗೂ ಒಂದು level it has reach. First time in Kerala ಅಷ್ಟರ ಮಟ್ಟಿಗೆ ಒಂದು ಸ್ವಲ್ಪ ರೀಚ್ ಆಗಿದೆ ಕನ್ನಡ ಭಾಷೆಯಲ್ಲಿ ರಿಲೀಸ್ ಮಾಡಿರೋದು. ಯಾಕೆ ಸಾರಿ, ಅಲ್ಲಿ ತಮಿಳ್ ರಿಲೀಸ್ ಮಾಡಿರೋದು. ಆಮೇಲೆ ಅದರ್ವೈಸ್ ಬಾಂಬೆ ಆ್ಯಂಡ್ ಓವರ್ಸೀಸ್ ಇರ್ಬೋದು. ಓವರ್ಸೀಸ್ ಈ ಸತಿ it has done very well.
ತುಂಬ ಚೆನ್ನಾಗಾಯಿತು. Especially overseas Australia, UK ಎಲ್ಲ ತುಂಬ ತುಂಬ ಒಳ್ಳೆ ವ್ಯೂವರ್ಶಿಪ್ ಇತ್ತು.
UK ಎಲ್ಲ
ಅಂದರೆ ತುಂಬ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬಂದು ಸಿನಿಮಾ ನೋಡಿದರು. ಓಕೆ ಅಲ್ವಾ ಹರೀಶ್?
ಅವಾಗ ಇತ್ತು. ಅವಾಗ ಇನ್ ಸ್ಪೈಟ್ ಆಫ್ ಸ್ವಲ್ಪ ದೊಡ್ಡ ದೊಡ್ಡ ಫಿಲ್ಮ್ಸ್ಗಳೇ ಬಂತು. In spite of that.
Yeah, in spite of.